ಗೊತ್ತಿರಲಿ, ನಲವತ್ತೆಂಟು ಬಾಟ್ಲಿ ತಯಾರಾಗಕ್ಕೆ ಕೇವಲ ಏಳ್ನೂರು ರೂಪಾಯಿ, ಆರ್ನೂರು ರೂಪಾಯಿದಿಂದ ಏಳು ರೂಪಾಯಿ ಇದು ಆಗ್ತದ, ಖರ್ಚಾಗ್ತದ. ಆದ್ರೆ ಸರ್ಕಾರಕ್ಕೆ ಒಂದು ಪೇಟಿ ದಾರದಿಂದ ಮೂರು ಸಾವಿರದ ಆರ್ನೂರು ರೂಪಾಯಿ ಟ್ಯಾಕ್ಸ್ ಹೋಗ್ತದೆ. ಗೊತ್ತಿಲ್ಲ ನಿಮ್ಗೆ? ಮೂರು ಸಾವಿರದ ಆರ್ನೂರು ರೂಪಾಯಿ ಟ್ಯಾಕ್ಸ್. ಇದು ಸ್ಪಿರಿಟ್ ಯಾರ್ದಿದು? ಪ್ರತಿ ಒಂದು ಇವತ್ತಿನ ಎಕ್ಸೈಸ್ ಒಳಗ, ದಾರಿ ಒಳಗ ಯಾವ ಸ್ಪಿರಿಟ್ ಹೋಗ್ತದಂದ್ರ, ಇವತ್ತೇನು ರೈತ ಇವತ್ತು ಶ್ರಮ ಪಟ್ಟು ಬೆಳೆದ ಕಬ್ಬು, ಇವತ್ತೇನು ಆ ಕಬ್ಬಿನ ನೀರು ಬಿಟ್ಕೊತ ನೀವೇನು ಹುಚ್ಚು ಒಯ್ದಿರ್ತಾರಲ್ಲ, ಅದು ಬೆಳೆದೈತಿ ಸ್ಪಿರಿಟ್ಲಿಂದ. ಇವತ್ತ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ಬರ್ತದೆ ಒಂದು ವರ್ಷಕ್ಕೆ. ಗೊತ್ತಿಲ್ಲ ಎಷ್ಟು? ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ಬರ್ತದ. ಇವತ್ತು ಹೇಳ್ತಾನೆ ಪಾಟೀಲ್ ಪುಟ್ಟಪ್ಪನವರು, ಅತಿವೃಷ್ಟಿ ಆದ್ರೂ ಸಾಯೋ ರೈತ, ಅನಾವೃಷ್ಟಿ ಆದ್ರೂ ಸಾಯೋ ರೈತ. ಹೆಚ್ಚು ಮಳೆ ಬತ್ತು ಈ ವರ್ಷ, ಕಡ್ಲಿ ಹೋಯ್ತು, ತೊಗರಿ ಹೋಯ್ತು, ಹತ್ತಿ ಹೋಯ್ತು, ಕಬ್ಬನು ಹೋದು. ಆದ್ರೆ ಸತ್ತವ ಇಲ್ಲಿ ರೈತ. ಮಳಿನೇ ಬರ್ಲಿಲ್ಲ, ಬೆಳೆನೇ ಬರ್ಲಿಲ್ಲ, ಸತ್ತವ ಯಾರು ಇಲ್ಲಿ ರೈತ. ಆದ್ರೆ ಇವತ್ತು ತಾಲೂಕಾ ದಂಡಾಧಿಕಾರಿಗಳು ಕೂಡ ಈ ಒಂದು ರೈತರ ಹೋರಾಟಕ್ಕ ಸ್ವಾಗತ ಮಾಡ್ಕೊಳ್ತೇವೆ. ಹಂಗ ನೋಡ್ರಿ, ದುರ್ದೈವ, ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿ ಸ್ವಾಗತ ಮಾಡ್ಕೋಬೇಕು ಅವ್ರಿಗೆ. ನಾವು ಇವತ್ತು ಬಿಸಿಲ ಕುಂದಿರ್ಬೇಕು ನಮ್ಮ ಜೊತೆ. ಯಾಕಂದ್ರ ಇದು ರೈತರ ಕಷ್ಟ ಅವರಿಗೆ ಗೊತ್ತಾಗಬೇಕು. ಬಹುಶಃ ಹೊಲ ಇಲ್ಲದಂತೂ ಯಾರೂ ಇಲ್ಲ, ಎಲ್ಲರೂ ರೈತರ ಮಕ್ಕಳು ಅದಾರ. ಆದ್ರ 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 ಅಲ್ಲ, ಏನೇ ಸುಪುತ್ರ, ನಾವಿಲ್ಲಿ ಮಾತಾಡಕತ್ತಿದ್ದು ಅಪ್ಪ ಗುರುದವ್ರು ಮಾತಾಡಕತ್ತು ಅಪ್ಪ ಗುರುದವ್ರಿಗೆ ಅಪ್ಪ ಗೊತ್ತು. ಹುಟ್ಟಿ ಕೂಡ ಈ ರೈತರಿಗೆ ಮೋಸ ಮಾಡಿದಂತ ಹಣ ಕೊಡೋರ್ ಬಗ್ಗೆ ಮಾತಾಡಕತ್ತಿಲ್ಲ ನಾವು. ಅಪ್ಪ ಗುರುದವ್ರ ಬಗ್ಗೆ ಮಾತಾಡಕತ್ತೇವೆ. ನಮ್ಮ ರೈತರು ಎಚ್ಚೆತ್ಕೊಂಡಾರ, ನಮ್ಮ ರೈತರು ನೆಟ್ಟು ದುರಸ್ತಿ ಆಗ್ಯಾವ. ಇನ್ನು ಮುಂದೆ ಇವರಿಗೆ ತಡೀಲಿಕ್ಕೆ ಯಾವ ಮಗನಿಂದ ಸಾಧ್ಯ ಇಲ್ಲ, ಯಾವ ಸರ್ಕಾರದಿಂದ ಸಾಧ್ಯ ಇಲ್ಲ. ನಾವು ಬೆಳೆದಂತ ಬೆಳೆಗೆ ನ್ಯಾಯಯುತವಾದಂತ ಇವತ್ತು ಬೆಲೆ ಸಿಕ್ಕೇ ಸಿಗ್ತದ. ಅದಕ್ಕ ಇಷ್ಟೆಲ್ಲ ಮಾಡ್ತಕ್ಕಂಥ ರೈತರಿಗೆ ಎಷ್ಟು ಬೆಲೆ ಗೊತ್ತಂದ್ರೆ, ಸಾಲ ಸೂಲ ಮಾಡಿ ಬೆಳೆ ಬರದೇ ಇದ್ದಾಗ ಆತ್ಮಹತ್ಯೆ ಮಾಡ್ಕೊಂಡಂತ ರೈತರಿಗೆ ಎಷ್ಟದ ಗೊತ್ತೇನು ಬೆಲೆ? ಸರ್ಕಾರ ಕಟ್ಟಿದ ಬೆಲೆ ಎಷ್ಟದ ಗೊತ್ತೇನ್ರಿ? ಐದು ಲಕ್ಷ ರೂಪಾಯಿ ರೀ, ಐದು ಲಕ್ಷ ರೂಪಾಯಿ. ದುರ್ದೈವ, ದೇಶದ ಬೆನ್ನೆಲುಬು ರೈತ. ಎಪ್ಪತ್ತು.